Hi friends, welcome back to my YouTube channel. ನಾನು ಪುಷ್ಪ. ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತೆಲ್ಲೋ ಹೋಗೋಕ್ಕೆ ರೆಡಿಯಾಗಿದ್ದೀನಿ. ಎಲ್ಲಿಗೆ ಅಂತ ಹೇಳಿ ನಿಮಗೆ ತಮ್ಮನೇಲಿ ನೋಡಿದಾಗಲೇ ಗೊತ್ತಾಗಿರುತ್ತೆ. ಸೊ ಎಲ್ಲಿಗೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ನಾವು ನಂಜನಗೂಡಿಗೆ ಹೋಗಬೇಕು. ಏನಕ್ಕೆ ಅಂತ ಹೇಳಿದರೆ ಪಾಪುಗೆ ಮುಡಿ ಇದೆ. ಸೊ ಮುಡಿ ಕೊಡಿಸ್ಬೇಕಿತ್ತು. ಸೊ ಹಾಗಾಗಿ ನಂಜನಗೂಡಿಗೆ ಹೋಗೋಣ ಅಂತ ಹೋಗ್ತಿದ್ವಿ. ನಾನು ಎದ್ದು ಸ್ನಾನ ಮಾಡಿ ಎಲ್ಲ ತಿಂಡಿ ಎಲ್ಲ ತಿಂದು ರೆಡಿಯಾಗಿ ಆಯಿತು. ಸೊ ಪಾಪುದು ಅಷ್ಟೇ, ಎದ್ದ ತಕ್ಷಣ ತಿಂಡಿ ತಿನ್ನಿಸಿ ಸ್ನಾನ ಮಾಡಿಸಿ ಎಲ್ಲ ಮುಗೀತು. ಸೊ ರೆಡಿಯಾಗಿದ್ದಾಳೆ. ಅವಳಿಗೆ ಸಿಂಪಲಾಗಿ ಒಂದು ಫ್ರಾಕ್ ಹಾಕಿದ್ದೀನಿ. ಸೊ ನಾನು ಕೂಡ ಅಷ್ಟೇ ರೆಡಿಯಾಗಿ ಎಲ್ಲ ಮುಗೀತು. ನೆಕ್ಸ್ಟ್ ಇನ್ನು ಹೊರಡಬೇಕು. ಅವಳು ವಿಡಿಯೋ ಮಾಡ್ತೀನಿ ನಿಲ್ಲು ಅಂತ ಹೇಳಿದ್ರೆ ನಿಲ್ತಿರಲಿಲ್ಲ. ಸೊ ಹಾಗಾಗಿ ಲಿಪ್ಸ್ಟಿಕ್ ಕೊಟ್ಟಿದ್ದೀನಿ ಅವಳ ಕೈಗೆ ನಾನು. ಹಾಂ, ಸೊ ಲಿಪ್ಸ್ಟಿಕ್ ಅಂದರೆ ತುಂಬ ಇಷ್ಟ ಅಲ್ವಾ ಅವಳಿಗೆ. ಸೊ ಹಾಗಾಗಿ ಸ್ವಲ್ಪ ಇಟ್ಕೊಂಡಿರಲಿ ಸ್ವಲ್ಪ ಹೊತ್ತು ಅಂತ ಹೇಳಿ ಕೊಟ್ಟಿದ್ದೀನಿ, ವಿಡಿಯೋ ಮಾಡೋ ತನಕ ಅಂತ ಹೇಳಿ. ಸೊ ನೋಡ್ತಿರ್ಬೋದು. ನೆಕ್ಸ್ಟು ನಾನು, ಅಮ್ಮ, ಹಸ್ಬೆಂಡ್, ಪಾಪು ನಾಲ್ಕು ಜನ ಹೊರಟ್ವಿ. ಹೋಗ್ತಿದ್ವಿ. ಹೋಗೋ ಅಷ್ಟರಲ್ಲೇ ಲೆವೆನ್ ಓ ಕ್ಲಾಕ್ ಆಗಿತ್ತು. ಟೈಮ್ ಆಗಿತ್ತು. ಅಂದರೆ ಎಷ್ಟು ಬೇಗ ಹೊರಡಬೇಕು ಅಂದರೂ ಏನೋ ಟೈಮ್ ಆಗಿಬಿಡುತ್ತೆ. ಪಾಪು ಇದ್ಮೇಲೆ ಹಂಗೇನೆ ಅಲ್ವಾ. ಬೆಳಿಗ್ಗೆ ಬೇಗನೆ ಎದ್ದೆ, ಅಂದರೆ ಸೆವೆನ್ ಓ ಕ್ಲಾಕೇ ಆಗಿತ್ತು ಅನಿಸುತ್ತೆ. ಎದ್ದು ಅಷ್ಟರಲ್ಲಿ ಅಮ್ಮ ಬಾತ್ ಮಾಡಿದರು, ತಿಂಡಿ ಅವರೇ ಅವರೇ ಪ್ರಿಪೇರ್ ಮಾಡಿದರು. ಸೊ ಎದ್ಬಿಟ್ಟು ಸ್ನಾನ ಮಾಡಿ ನಾನು ತಿಂಡಿ ತಿಂದು ರೆಡಿಯಾಗಿ ಪಾಪುಗೂ ಕೂಡ ಸ್ನಾನ ಮಾಡಿಸಿ ತಿಂಡಿ ತಿನ್ನಿಸಿ ರೆಡಿ ಮಾಡೋ ಅಷ್ಟರಲ್ಲಿ ಟೈಮ್ ಆಗೇ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಲೆವೆನ್ ಓ ಕ್ಲಾಕ್ ಆಯಿತು. ಪರವಾಗಿಲ್ಲ ಅಂತ ಹೇಳಿ ಒನ್ ಓ ಕ್ಲಾಕ್ ತನಕ ಅಲ್ಲಿ ಓಪನ್ ಇರುತ್ತೆ ದೇವಸ್ಥಾನ ಪೂಜೆ ಎಲ್ಲ. ಸೊ ಅಲ್ಲಿ ತನಕ ರೀಚ್ ಆಗಿಬಿಡೋಣ ದೇವಸ್ಥಾನಕ್ಕೆ, ನಂಜನಗೂಡಿಗೆ ಅಂತ ಹೇಳಿ ಹೋಗ್ತಿದ್ವಿ. ಸೊ ಫ್ರೆಂಡ್ಸ್, ವಿಡಿಯೋನ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಲ್ಲೇ ಇವತ್ತಿನ ದಿನ ಹೇಗಿರುತ್ತೆ ಅಂತ ಹೇಳಿ ನೀವು ಕೂಡ ವಿಡಿಯೋದಲ್ಲಿ ನೋಡಿ. ಪಾಪುಗೆ ಇದು ನಾಲ್ಕನೇ ಮುಡಿ. ಅಂದರೆ ಬರ್ಡೇ ಆದಮೇಲೆ, ಅಂದರೆ ಫಸ್ಟ್ ಇಯರ್ ಬರ್ಡೇ ಆದಮೇಲೆ ನಾವು ಫಸ್ಟು ಮಹದೇಶ್ವರ ಬೆಟ್ಟಕ್ಕೆ ಕೊಟ್ಟಿದ್ವಿ. ನೆಕ್ಸ್ಟ್ ಅಮ್ಮನ ಮನೆ ದೇವರು ಕೊಟ್ವಿ. ನೆಕ್ಸ್ಟು ಹಸ್ಬೆಂಡ್ ಮನೆ ದೇವರು. ಹಾಗೆ ಮೂರು ಮುಡಿ ಆಯಿತು. ಇದು ನಾಲ್ಕನೇದು. ಸೊ ನಂಜನಗೂಡಿಗೆ ಹರಕೆ ಇತ್ತು. ಸೊ ಹಾಗಾಗಿ ಕೊಡೋಣ ಅಂತ ಹೇಳಿ ಹೋಗ್ತಿದ್ವಿ. ನೆಕ್ಸ್ಟ್ ನಾವು ನಂಜನಗೂಡಿಗೆ ರೀಚ್ ಆದ್ವಿ. ನೆಕ್ಸ್ಟ್ ನಾವು ಫಸ್ಟು ಮುಡಿ ಮಾಡಿಸ್ಬಿಡೋಣ, ಆಮೇಲೆ ನೆಕ್ಸ್ಟ್ ಪೂಜೆ ಮಾಡ್ಸೋಕೆ ಹೋಗೋಣ ದೇವಸ್ಥಾನಕ್ಕೆ ಅಂತ ಹೇಳಿ ಫಸ್ಟ್ ಮುಡಿ ಕೊಡೋಕ್ಕೆ ಅಂತ ಹೇಳಿ ಬಂದ್ವಿ. ರಘು ಕಾರ್ ಪಾರ್ಕ್ ಮಾಡೋಕ್ಕೆ ಹೋದರು. ಸೊ ಅಷ್ಟರಲ್ಲಿ ನಾವು ಇಲ್ಲಿ ನಿಂತಿದ್ವಿ. ನೋಡ್ತಿರ್ಬೋದು, ಈ ಬ್ಯಾಗಲ್ಲಿ ನಾನು ಪಾಪುಗೆ ಟವಲ್, ಸೋಪ್ ಮತ್ತು ಎಕ್ಸ್ಟ್ರಾ ಒಂದು ಪೇರ್ ಬಟ್ಟೆ ಎಲ್ಲ ತಗೊಂಡು ಬಂದಿದ್ದೀನಿ. ಬೇಕಿರುತ್ತೆ ಅಲ್ವಾ. ಸೊ ಸ್ನಾನ ಮಾಡಿಸಾದ್ಮೇಲೆಲ್ಲ ನೆಕ್ಸ್ಟ್ ಬಟ್ಟೆ ಚೇಂಜ್ ಎಲ್ಲ ಬೇರೆದು ಹಾಕಬೇಕಿತ್ತು. ಸೊ ಹಾಗಾಗಿ ಆ ಬ್ಯಾಗಲ್ಲಿ ಇಟ್ಕೊಂಡು ಬಂದೆ. ರಘು ಕಾರ್ ಪಾರ್ಕ್ ಮಾಡೋ ತನಕ ಹಾಗೆ ನಿಂತಿದ್ವಿ. ಅಲ್ಲಿ ತ ಅವ್ರು ಬರೋ ತನಕ ನಾವು ಮುಡಿ ಮಾಡಿ ಕೊಟ್ಬಿಡೋಣ ಅಂತ ಹೇಳಿ ಅಲ್ಲಿ ಹೇಳಿದ್ರು, ಇಲ್ಲಿ ಮುಡಿ ಕೊಡೋದು ಅಂತ ಹೇಳಿ. ಸೊ ರಘು ಬರೋ ತನಕ ಸ್ವಲ್ಪ ಟೈಮ್ ಆಗಿಬಿಡುತ್ತೆ, ಅಲ್ಲಿ ತನಕ ಮುಡಿ ಸ್ಟಾರ್ಟ್ ಮಾಡೋಣ, ಕೊಡೋಕ್ಕೆ ಕರ್ಕೊಂಡು ಹೋಗೋಣ ಒಳಗಡೆ ಅಂತ ಹೇಳಿ ಹೋಗ್ತಿದ್ವಿ. ಸೊ ನಾನು ಅಮ್ಮ, ಪಾಪು ಮೂರು ಜನ ಹೋಗ್ತಿದ್ವಿ. ಸೊ ಅಲ್ಲಿ ತುಂಬ ಜನ ಪಾಪುಗಳಿಗೆ ಒಂದು ಮೂರು ನಾಲ್ಕು ಜನ ಮುಡಿ ಕೊಡಿಸ್ತಿದ್ರು. ಸೊ ಪಾಪುನೂ ಅಷ್ಟೇ ಹೋದ ತಕ್ಷಣ ಬಟ್ಟೆ ಬೇರೆ ಒಂದು ಟೀ ಶರ್ಟ್ ಮತ್ತು ಒಂದು ಶಾರ್ಟ್ಸ್ ಹಾಕಿದ್ದೆ. ಸೊ ಮುಡಿ ಕೊಡ್ಸೋಣ ಅಂತ ಹೇಳಿ ಕೊಡಿಸ್ತಿದ್ದೀವಿ. ಸ್ವಲ್ಪ ಅಳ್ತಿದ್ಲು. ಹಂಗೇನೆ ಅವಳು ಮೂರು ಸಾರಿ, ಇವಾಗ ಮೂರು ಸಾರಿ ಆಗಿದೆ ಅಲ್ವ, ಸೊ ಅವಾಗ ಮೂರು ಸಾರಿನೂ ಹತ್ ಅಳ್ತಿದ್ಲು. ಮಕ್ಕಳು ಆಲ್ಮೋಸ್ಟ್ ಅಳ್ತಾರೆ ಅಲ್ವ, ಸೊ ಅಂದರೆ ಅಷ್ಟು ಜಾಸ್ತಿ ಅಳಲಿಲ್ಲ, ಪರವಾಗಿಲ್ಲ, ಸುಮ್ಮನೆ ಅಳ್ತಿದ್ಲು ಸ್ವಲ್ಪ. ಸೊ ಏನಿಲ್ಲ ಸುಮ್ಮನಿರು ಅಂತ ಹೇಳಿ ಅಮ್ಮನೇ ಅವಳನ್ನ ಇಟ್ಕೊಂಡು ಕೂತಿದ್ರು. ಅಂದರೆ ಅವಳು ಬೇಡ ಬೇಡ ನಾನು ಮಾಡಿಸಲ್ಲ ಅಂತ ಹೇಳ್ತಿದ್ಲು. ಸೊ ಹರಕೆ ಇತ್ತಲ್ಲ, ಮಾಡಿಸ್ಲೇಬೇಕು ಅಲ್ವಾ. ತುಂಬ ಅಳ್ತಿದ್ಲು ಲಾಸ್ಟಲ್ಲಿ, ಇನ್ನೊಂದು ಸ್ವಲ್ಪ ಇದೆ ಅನ್ನೋ ಅಷ್ಟರಲ್ಲಿ ತುಂಬಾ ಅಳ್ತಿದ್ಲು. ಸೊ ಪರವಾಗಿಲ್ಲ, ಇನ್ನೊಂದು ಸ್ವಲ್ಪ ಮುಗೀತು ಅಂತ ಹೇಳಿ ಸಮಾಧಾನ ಮಾಡಿ ಅಮ್ಮ ಇಟ್ಕೊಂಡು ಕೂತಿದ್ರು. ತುಂಬ ಜನ ಮಕ್ಕಳಿದ್ರು. ಒಂದು ಸ್ಮಾಲ್ ಬೇಬಿ ಇತ್ತು, ಒನ್ ಇಯರ್ ಆಗಿತ್ತು ಅನಿಸುತ್ತೆ. ಅದು ತುಂಬಾ ಅಳ್ತಿತ್ತು. ಎಷ್ಟು ಅಳ್ತಿತ್ತು ಅಂದರೆ ನಮ್ಮಮ್ಮ ಆ ಪಾಪುನೇ ನೋಡ್ತಿದ್ರು, ಸಖತ್ ಅಳ್ತಿತ್ತು ಆ ಪಾಪು. ಇವಳು ಅಷ್ಟೇ ಫಸ್ಟ್ ಮುಡಿ ಅಂದರೆ ಒನ್ ಇಯರ್ ಮೇಲಾಗಿತ್ತಲ್ಲ, ಬರ್ಡೇ ಆದಮೇಲೆ ಕೊಡಿಸಿದ್ವಲ್ಲ ಮಹದೇಶ್ವರ ಬೆಟ್ಟಕ್ಕೆ. ಸೊ ಅವಾಗ್ಲೂ ಇವಳು ಅಷ್ಟೇ ತುಂಬಾ ಅಳ್ತಿದ್ಲು. ಸೊ ನೋಡ್ತಿರ್ಬೋದು. ಫೈನಲಿ ಇವಳಿಗೆ ಪಾಪುಗೆ, ನನ್ನ ಪಾಪುಗೆ ಮುಡಿ ಕೊಡಿಸಿ ಮುಗೀತು. ನಾಲ್ಕನೇ ಮುಡಿ ಡನ್ ಅಂತ ಹೇಳ್ಬೋದು. ಇನ್ನೊಂದು ಇದೆ, ಅಂದರೆ ನಾಲ್ಕು ಕೊಡಬಾರ್ದಂತೆ, ಇನ್ನೊಂದಿದೆ, ಇನ್ನೊಂದು ಇನ್ನೊಂದು ತ್ರೀ ಫೋರ್ ಮಂತ್ಸ್ ಆದಮೇಲೆ ಕೊಡೋದು ಅಂತ ಹೇಳಿ. ಸೊ ನೆಕ್ಸ್ಟ್ ಇವಳ್ದು ಮುಡಿಯೆಲ್ಲ ಮುಗೀತಲ್ಲ, ನೆಕ್ಸ್ಟ್ ಸ್ನಾನ ಮಾಡ್ಸೋಣ ಅಂತ ಹೇಳಿ ಹೋಗ್ತಿದ್ದೀವಿ. ಸೊ ಪಾಪುದು ಸ್ನಾನ ಎಲ್ಲ ಮುಗೀತು. ಅಲ್ಲೇ ಬಿಸಿ ನೀರು ಸಿಗ್ತಿತ್ತು. ಸೊ ತಗೊಂಡು ತಗೊಂಡು ಪಾಪುಗೆ ಸ್ನಾನ ಮಾಡಿಸಿ ಎಲ್ಲ ಮುಗೀತು. ನೆಕ್ಸ್ಟ್ ಅಲ್ಲಿ ನದಿ ಹತ್ರ ಗಂಧ ಎಲ್ಲ ಹಚ್ತಿದ್ರು. ಪಾಪುಗೆ ಮುಡಿ ಮಾಡಿಸಿದ್ವಲ್ಲ, ಸೊ ಹಾಗಾಗಿ ತಲೆಗೆಲ್ಲ ಗಂಧ ಹಚ್ಚಿಬಿಟ್ಟು ವಿಭೂತಿ ಎಲ್ಲ ಹಚ್ಚಿದ್ರು. ಅಲ್ಲೊಬ್ಬರು ಇರ್ತಾರೆ. ಸೊ ಹಚ್ಚಿಸಾಯಿತು. ನೆಕ್ಸ್ಟ್ ಇನ್ನು ದೇವಸ್ಥಾನಕ್ಕೆ ಹೋಗೋಣ, ಪೂಜೆ ಮಾಡ್ಸೋಣ ಅಂತ ಹೋಗ್ತಿದ್ದೀವಿ. ರಘು ಪಾಪುನ ಎತ್ಕೊಂಡಿದ್ರು. ಸ್ವಲ್ಪ ಬಿಸಿಲಿತ್ತು, ಕಾಲೆಲ್ಲ ಸುಡ್ತಿತ್ತು. ಸೊ ಹಾಗಾಗಿ ಪಾಪುನ ರಘುನೇ ಎತ್ಕೊಂಡಿದ್ರು. ಪೂಜೆ ಸಾಮಾನೆಲ್ಲ ತಗೋಬೇಕಿತ್ತಲ್ಲ, ಮನೆಯಿಂದನೂ ತಗೊಂಡು ಹೋಗಿರಲಿಲ್ಲ, ಅಲ್ಲೇ ಇತ್ತು. ಸೊ ಇಲ್ಲೇ ದೇವಸ್ಥಾನದ ಹತ್ರ ತಗೊಳ್ಳೋಣ ಅಂತ ಹೇಳಿ ತಗೋತಿದ್ವಿ. ಅಂದರೆ ಒಂದೊಂದಕ್ಕೆ ಒಂದೊಂದು ಅಮೌಂಟ್. ಒಂದು ಕಾಯಿ ಇರುತ್ತಲ್ಲ ಅದಕ್ಕೆ ಸಿಕ್ಸ್ಟಿ ರುಪೀಸ್, ಇನ್ನೊಂದು ಇರುತ್ತಲ್ಲ ಅದು ಹಂಡ್ರೆಡ್ಡು, ಎರಡು ಕಾಯಿ ಇರುತ್ತಲ್ಲ ಅದು ನಾವು ಈಟ್ಕಾಯಿ ಒಂದು ಹೊಡಿಬೇಕು, ನೆಕ್ಸ್ಟ್ ಒಂದು ಪೂಜೆಗೆ ಒಂದು ಬೇಕಿತ್ತಲ್ಲ, ಸೊ ಹಾಗಾಗಿ ಎರಡು ಕಾಯಿ ಇತ್ತಲ್ಲ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ಕರ್ಪೂರ, ಬಾಳೆಹಣ್ಣು, ಸಾರಿ ಗಂಧದ ಕಡ್ಡಿ, ಬಾಳೆಹಣ್ಣು, ಎಲೆ ಅಡಿಕೆ ಎಲ್ಲ ಇರುತ್ತಲ್ಲ ಎರಡು ಕಾಯಿ ಜೊತೆ ಅದನ್ನು ತೊಗೊಂಡ್ವಿ. ಸೊ ನೆಕ್ಸ್ಟ್ ಅದನ್ನು ಕವರ್ಗೆ ಹಾಕಿ ಒಂದು ಬ್ಯಾಗ್ ಇರುತ್ತಲ್ಲ ಅದಕ್ಕೆ ಬ್ಯಾಗಿಗೆ ಹಾಕಿ ಕೊಟ್ಟರು. ಸೊ ಹೋಗ್ತಿದ್ದೀವಿ. ರಘು ಏನೋ ಬ್ಯಾಗ್ ಏನೋ ಇಡಬೇಕಿತ್ತು, ಪಾಪುದು ಬಟ್ಟೆ ಎಲ್ಲ ಚೇಂಜ್ ಮಾಡಿದ್ವಲ್ಲ ಅದನ್ನು ಕಾರ್ಗೆ ಇಡೋಣ ಅಂತ ಹೇಳಿ ಅವ್ರು ಹೋದರು. ನಾವು ದೇವಸ್ಥಾನದ ಹತ್ರ ನಾನು ಮತ್ತು ಅಮ್ಮ ಪಾಪು ಮೂರು ಜನ ಹೋಗ್ತಿದ್ವಿ. ನೋಡ್ತಿರ್ಬೋದು ಪೂಜೆ ಸಾಮಾನು, ಎಲೆ ಅಡಿಕೆ ಮತ್ತು ಹೂವು, ಎರಡು ಕಾಯಿ ಮತ್ತು ಗಂಧದ ಕಡ್ಡಿ ಇಷ್ಟನ್ನು ಕೊಟ್ಟಿದ್ದರು ಈ ಥರ ಬ್ಯಾಗಲ್ಲಿ ಹಾಕ್ಬಿಟ್ಟು. ಸೊ ನೆಕ್ಸ್ಟ್ ದೇವಸ್ಥಾನದ ಹತ್ರ ಹೂವು ಇತ್ತು. ಸೊ ಅಮ್ಮ ಹೂವು ತಗೊ <coughs> ಹೂವು ತಗೊಟ್ರು, ಸಾರಿ, ಮಲ್ಲಿಗೆ ಹೂವು ತಗೊಟ್ರು. ಸೊ ಅದನ್ನು ತಗೊಂಡು ನಾನು ಮುಟ್ಕೊಂಡೆ. ನೆಕ್ಸ್ಟು ದೇವಸ್ಥಾನದ ಹತ್ರ ಇನ್ನೇನು ಹೋಗ್ತಿದ್ವಿ, ಬಂದ್ವಿ ಅಂತಲೇ ಹೇಳ್ಬೋದು. ಸೊ ರಘು ಆಲ್ರೆಡಿ ಬಂದು ದೇವಸ್ಥಾನದ ಹತ್ರ ನಿಂತಿದ್ದರು. ಸೊ ನಾವು ಕೂಡ ಅಲ್ಲಿಗೆ ಹೋದ್ವಿ, ದೇವಸ್ಥಾನದ ಹತ್ರ ಹೋದ್ವಿ. ಸೊ ನೆಕ್ಸ್ಟ್ ಇನ್ನು ಪೂಜೆಗೆ ಒಳಗೆ ಹೋಗಬೇಕಿತ್ತು. ಆಚೆ ಈ ಥರ ನೀರಿತ್ತು, ಕಾಲೆಲ್ಲ ನೀಟಾಗಿ ತೊಳ್ಕೊಂಡು ಒಳಗಡೆ ಹೋಗ್ತಿದ್ವಿ. ಪಾಪುನ ರಘುನೇ ಕರ್ಕೊಂಡಿದ್ರು. ಸೊ ರಶ್ ಆಚೆ ಎಲ್ಲ ಅಷ್ಟೊಂದು ರಶ್ ಅನ್ನಿಸ್ತಿರ್ಲಿಲ್ಲ, ಬಟ್ ಒಳಗಡೆ ಲೈನಲ್ಲೆಲ್ಲ ನಿಲ್ಲಿಸಿ ನಿಂತಿದ್ರು ಜನಗಳು. ಸೊ ಹೋಗ್ತಿದ್ವಿ ನಾವು. ಇಲ್ಲಿಗೆ ರೀಚ್ ಆಗೋ ಅಷ್ಟರಲ್ಲೇ, ಅಂದರೆ ಮುಡಿಯೆಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬ ದೇವಸ್ಥಾನಕ್ಕೆ ಒಳಗಡೆ ಹೋಗೋ ಅಷ್ಟರಲ್ಲೇ ನಾವು ಹನ್ನೆರಡು, twelve thirty, twelve forty five ಆಗಿಬಿಟ್ಟಿತ್ತು. ಒನ್ ಓ ಕ್ಲಾಕಿಗೆಲ್ಲ <coughs> ಕ್ಲೋಸ್ ಆಗಿಬಿಡುತ್ತೆ. ಅಂದರೆ ಪೂಜೆ ಎಲ್ಲ ಮಾಡಲ್ಲ, ಸ್ಟಾಪ್ ಮಾಡಿಬಿಡ್ತಾರೆ. ಇನ್ನು ಫೋರ್ ಓ ಕ್ಲಾಕಿಗೆ ಓಪನ್ ಮಾಡೋದು, ಪೂಜೆ ಎಲ್ಲ ಸ್ಟಾರ್ಟ್ ಮಾಡೋದು ಅಂತ ಹೇಳಿದ್ರು. ಸೊ ಅಲ್ಲಿ ತನಕ ನಾವು ಒಂದು ಗಂಟೆ ತನಕ ಮುಡಿ ಮುಗಿಸಿ, ಮುಡಿ ಎಲ್ಲ ಕೊಡಿಸಿ ಪಾಪುಗೆ, ನೆಕ್ಸ್ಟ್ ಪೂಜೆ ಎಲ್ಲ ಮುಗಿಸಿ ಹೋಗೋಣ ಅಂತ ಹೇಳಿ ಬಂದ್ವಿ. ಫೈನಲಿ ಮುಗೀತು ಎಲ್ಲನೂ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಪೂಜೆ ಮಾಡಿಸಿದ್ರೆ ಮುಗೀತು. ಸೊ ಅಟ ಏನೋ ಕಾಯಿ ಎಲ್ಲ ಹೋಳು ಮಾಡಿಸ್ಬೇಕಿತ್ತಲ್ಲ, ಅಂದರೆ ಪೀಸ್ ಮಾಡಿಸ್ಬೇಕಿತ್ತು. ಸೊ ಅಲ್ಲಿ ರಘು ಮಾಡಿಸಿದ್ರು. ನೆಕ್ಸ್ಟು ಒಳಗಡೆ ಹೋಗ್ತಿದ್ವಿ. ಪಾಪು ನನ್ನ ಹತ್ರನೇ ಬರಬೇಕು ಅಂತ ಹೇಳಿ ಬರ್ತಿದ್ಲು. ಸೊ ನಾನು ವೀಡಿಯೋ ಮಾಡ್ತಿದ್ನಲ್ಲ, ಸೊ ಹಾಗಾಗಿ ರಘು ನಾನೇ ಕರ್ಕೊತೀನಿ ಅಂತ ಹೇಳಿ ಅವರೇ ಕರ್ಕೊಂಡ್ರು. ಸೊ ನೆಕ್ಸ್ಟ್ ಇನ್ನು ಪೂಜೆಗೆ ಮಾಡ್ಸೋಕ್ಕೆ ಹೋಗಬೇಕು. ಒಳಗಡೆ ಆಲ್ಮೋಸ್ಟ್ ಬಂದ್ವಿ. ಈ ದೇವಸ್ಥಾನ ಅಂದರೆ ನನಗೆ ಸಖತ್ ಇಷ್ಟ. ಅಂದರೆ ನಿಜವಾಗ್ಲೂ ನನಗೆ ಚಿಕ್ಕ ವಯಸ್ಸಿಂದ ಈ ದೇವಸ್ಥಾನ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನಂಜನಗೂಡು ದೇವಸ್ಥಾನ ಅಂದರೆ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಗೊತ್ತಿಲ್ಲ ಯಾಕೆ ಅಂತ, ಇಲ್ಲಿಗೆ ಬಂದರೆ ಒಂಥರ ಸಮಾಧಾನ ಅನಿಸುತ್ತೆ. ಈ ದೇವಸ್ಥಾನಕ್ಕೆ ಬಂದರೆ ಪೂಜೆ ಎಲ್ಲ ಮುಗಿಸಿ ನಾವು ಕೂರ್ತೀವಲ್ಲ, ಒಂದು ಐದು ನಿಮಿಷ ಹತ್ತು ನಿಮಿಷ ಕೂರ್ತೀವಲ್ಲ, ಆವಾಗ ಒಂಥರ ಮನಸ್ಸಿಗೆ ತುಂಬಾ ನೆಮ್ಮದಿ ಸಮಾಧಾನ ಅಂತ ಅನಿಸುತ್ತೆ. ಸೊ ಪೂಜೆ ಎಲ್ಲ ಮುಗಿಸಾಯಿತು. ನೆಕ್ಸ್ಟು ಬಂದ್ವಿ ಆಚೆ, ಅಂದರೆ ಒಳಗಡೆನೇ ಇದ್ವಿ. ದೇವ್ರದ್ದು ಪೂಜೆ ಎಲ್ಲ ಮಾಡಿಸಾಯ್ತಲ್ಲ, ಅಂದರೆ ಅಲ್ಲಿ ವೀಡಿಯೋ ಮಾಡೋದಕ್ಕೆ ಬಿಡಲ್ಲ, ಕ್ಯಾಪ್ಚರ್ ಮಾಡೋದಕ್ಕೆ. ಹಾಗೂ ನಾನು ವೀಡಿಯೋ ಮಾಡೋಕ್ಕೆ ಇದು ಮಾಡಿದೆ, ಬಿಡಲಿಲ್ಲ ಅಲ್ಲಿ. ಸೊ ದೇವಸ್ಥಾನದ್ದು ದೇವರಿದೆಯಲ್ಲ, ಅದ್ರ ಮುಂದೆ ಇದೆಯಲ್ಲ ಈ ಥರ ಕಂಬಗಳು, ಇಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಳ್ಳೋಣ, ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಿದ್ದೆ. ಈ ಥರ ತುಂಬಾ ವಿಗ್ರಹಗಳಿದೆ ಅಲ್ಲಿ, ಒಂದೊಂದನ್ನು ತೋರ್ಸೋದಕ್ಕೆ ಆಗಲಿಲ್ಲ. ಸೊ ಸ್ವಲ್ಪ ಸ್ವಲ್ಪ ತೋರಿಸ್ತಿದ್ದೀನಿ. ಸೊ ನೋಡ್ತಿರ್ಬೋದು, ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಜನ ಬಂದು ಇಲ್ಲಿ ಕೂತಿದ್ದಾರೆ ಒಂದು ಐದು ನಿಮಿಷ. ಸೊ ನಾವು ನೆಕ್ಸ್ಟ್ ಪಾಪು ಇಲ್ಲಿ ಕೈ ಮುಗೀತಿದ್ಲು ದೇವರಿಗೆ. ನಾವೊಂದು ಫೈವ್ ಟೆನ್ ಮಿನಿಟ್ಸ್ ಕೂತ್ಕೊಳ್ಳೋಣ ಅಂತ ಹೇಳಿ ಕೂತಿದ್ದೀವಿ. ನಾನು, ಅಮ್ಮ ಮತ್ತು ಪಾಪು, ಅವ್ರಿಗೂ ಸೈಡಲ್ಲಿ ಕೂತಿದ್ರು. ನೆಕ್ಸ್ಟು ಎಲ್ಲ ಒಂದು ಟೆನ್ ಮಿನಿಟ್ಸ್ ಕೂತಿದ್ವಿ. ನೆಕ್ಸ್ಟು ಎಲ್ಲ ಹೊರಡ್ತಿದ್ರು. ಇನ್ನು ಒನ್ ಓ ಕ್ಲಾಕಿಗೆ ಕ್ಲೋಸ್ ಆಗುತ್ತೆ, ಇನ್ನು ಊಟ ಊಟಕ್ಕೆ ಹೋಗಿ ಅಂತ ಹೇಳಿ ಎಲ್ಲ ಕ್ಲೋಸ್ ಮಾಡೋಕ್ಕೆ ಅಂತ ಹೇಳಿ ಎಲ್ಲರನ್ನೂ ಕಳಿಸಿದ್ರು ಆಚೆ. ನೆಕ್ಸ್ಟ್ ನಾನು ಹಂಗೇ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿದೆ ಮುಂದೆ.
ನೆಕ್ಸ್ಟ್ ರಘು ಅಲ್ಲಿ ಅಂದರೆ ಲಾಡು ಎಲ್ಲ ಮಾರ್ತಿರ್ತಾರಲ್ಲ, ಸೊ ಪ್ರಸಾದ ಮನೆಗೆ ತೊಗೊಂಡೋಗೋಣ ಅಂತ ಹೇಳಿ ತಗೊಂಡು ಬರೋಕ್ಕೆ ಅಂತ ಹೇಳಿ ಲಾಡುನ ಹೋದರು. ಸೊ ತಗೊಂಡು ಬಂದರು. ನೆಕ್ಸ್ಟಲ್ಲಿ ಊಟ ಇವತ್ತು ಪ್ರಸಾದ ಇದೆ ಅಂತ ಹೇಳಿ ಯಾರೋ ಹೇಳಿದ್ರು. ಸೊ ಹೋಗೋಣ ಆಯಿತು, ಇಲ್ಲೇ ಪ್ರಸಾದ ಸಿಗೋದೇ ಒಂದು ಏನೋ ಅಪರೂಪ ಅಂತ ಹೇಳ್ಬೋದಲ್ವ. ಅಂದರೆ ಚೆನ್ನಾಗಿರುತ್ತೆ ದೇವಸ್ಥಾನದ ಊಟ, ನನಗೆ ಸಖತ್ ಇಷ್ಟ ಆಗುತ್ತೆ. ಸೊ ಊಟ ಮಾಡೋಣ ಅಂತ ಹೇಳಿ ಹೋಗ್ತಿದ್ವಿ. ಇಲ್ಲೂ ಕೂಡ ತುಂಬ ರಶ್ ಇತ್ತು. ಹಾಗೇನೆ ಅಲ್ಲಿ ಕುದುರೆ ನೋಡ್ತಾ ನಿಂತಲು ಪಾಪು. ಕೂರ್ಸೋಣ ಅಂತ ಅಂದ್ಕೊಂಡ್ವಿ. ಅಂದರೆ ಅವಳು ಭಯ ಪಡ್ತಾಳೆ, ಆಮೇಲೆ ಆಮೇಲೆ ಅಲ್ಲಿ ಒಬ್ಬರನ್ನೇ ಅಲ್ವಾ ಕೂರ್ಸೋದು, ಸೊ ಭಯ ಪಟ್ಟರೆ ಕಷ್ಟ. ಇನ್ನೊಂದು ಸ್ವಲ್ಪ ದೊಡ್ಡವಳಾಗಲಿ ಕೂರ್ಸೋಣ ಅಂತ ಹೇಳಿ ಸುಮ್ಮನಾದ್ವಿ. ನೆಕ್ಸ್ಟ್ ಇಲ್ಲಿ ಬಂದ್ವಿ ಪ್ರಸಾದ ಅಂದರೆ ಊಟ ಮಾಡೋದಕ್ಕೆ ಅಂತ ಹೇಳಿ. ಫಸ್ಟು ಅಲ್ಲಿ ಪಾಯಸ ಹಾಕಿದ್ರು, ನೆಕ್ಸ್ಟ್ ಅನ್ನ ಸಾಂಬಾರು ಹಾಕಿದ್ರು. ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಹಂಗೇನೆ ಇದು ಶಾರ್ಟ್ಸ್ ಪಾಪುಗೆ ಅಂತ ಹೇಳಿ ಅಲ್ಲಿ ಮಾರ್ತಿದ್ರು. ಸೊ ತಗೊಳ್ಳೋಣ, ಪಾಪುಗೆ ಫ್ರಾಕ್ ಒಳಗಡೆ ಹಾಕೋದಕ್ಕೆ ಆಗುತ್ತೆ ಶಾರ್ಟ್ಸ್ ಅಂತ ಹೇಳಿ ತಗೊಂಡ್ವಿ. ನೆಕ್ಸ್ಟ್ ನಾವು ಎಲ್ಲ ಮುಗೀತಲ್ಲ, ಮುಡಿ ಪೂಜೆ ಎಲ್ಲ ಮುಗೀತಲ್ಲ, ಸೊ ನೆಕ್ಸ್ಟ್ ಕಾರ್ ಹತ್ರ ಹೋಗ್ತಿದ್ವಿ ನಾವು. ನೆಕ್ಸ್ಟ್ ಇನ್ನೊಂದು ಪ್ಲೇಸ್ಗೆ ಹೋಗ್ತಿದ್ವಿ. ಎಲ್ಲಿಗೆ ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತೀರಾ, ಪ್ಲೀಸ್ ಓಕೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನೆಕ್ಸ್ಟ್ ಇಲ್ಲಿ ಪಾಪುಗೆ ಐಸ್ ಕ್ರೀಮ್ ಕೇಳಿದ್ಲು. ಸೊ ಕೊಡ್ಸೋಣ ಅಂತ ಹೇಳಿ, ಅವಳಿಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ ಅಲ್ವಾ, ಸೊ ಕೊಡಿಸಿದ್ವಿ. ಸೊ ನೆಕ್ಸ್ಟ್ ಇಲ್ಲಿ ಚುರುಮುರಿ ಮಾರ್ತಿದ್ರು. ಸೊ ರಘು ಚೆನ್ನಾಗಿರುತ್ತೆ ಅಂತ ಹೇಳಿ.